Hari Om. Dhanvitha's World Health is Wealth YouTube ಚಾನಲ್ಗೆ ಸ್ವಾಗತ. ಯೂಟ್ಯೂಬ್ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಸಹ ನಮಸ್ಕಾರಗಳು. ಈ ದಿನ ಒಂದು ಪ್ರಾಣಾಯಾಮದ ಬಗ್ಗೆ ಈ ದಿನ ಈ ದಿನದ ತರಗತಿಯಲ್ಲಿ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಪ್ರಾಣಾಯಾಮ ಭಸ್ತ್ರಿಕಾ ಪ್ರಾಣಾಯಾಮ. ಭಸ್ತ್ರಿಕಾ ಪ್ರಾಣಾಯಾಮವನ್ನು ಯಾವ ರೀತಿ ಅಭ್ಯಾಸ ಮಾಡ್ತಾ ಹೋಗಬೇಕು, ಅದರ ಉಪಯೋಗ ಏನು ಅನ್ನೋದನ್ನು ವಿವರವಾಗಿ ತಿಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗೋಣ. ಮೊದಲಿಗೆ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡೋದಕ್ಕಿಂತ ಅಭ್ಯಾಸ ಮಾಡೋದಕ್ಕಿಂತ ಮುಂಚೆ ಮೂರು ಬಾರಿ ಓಂಕಾರದೊಂದಿಗೆ ಇಂದಿನ ತರಗತಿಯನ್ನು ಪ್ರಾರ್ಥನೆಯೊಂದಿಗೆ ಮುಂದುವರಿಸ್ತಾ ಹೋಗೋಣ. ಓ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎರಡೂ ಕೈಗಳನ್ನು ಮುಂದೆ ತಗೊತೀನಿ, ಚೆನ್ನಾಗಿ ಉಜ್ಜುತ್ತೀನಿ. ಬಂದಂಥ ಬಿಸಿ ಶಾಖವನ್ನು ಕಣ್ಣುಗಳಿಗೆ ತಾಕಿಸ್ತೀನಿ. ಕಣ್ಣಿನ ಭಾಗವನ್ನು ನಿಧಾನವಾಗಿ ಮಸಾಜ್ ಮಾಡ್ತೀನಿ. ಸಂಪೂರ್ಣ ಮುಖಮಂಡಲವನ್ನು ಮಸಾಜ್ ಮಾಡಿ ನಿಧಾನವಾಗಿ ಕೈಗಳನ್ನು ಮುಂದೆ ತರ್ತಾ, ಕೈಗಳನ್ನು ನೋಡ್ತಾ, ಹಸ್ತರೇಖೆಗಳನ್ನು ನೋಡ್ತಾ, ಕಣ್ಣುಗಳನ್ನು ಬಿಡೋದಕ್ಕೆ ಪ್ರಯತ್ನ ಮಾಡ್ತಾ ಮುಂದುವರಿಸ್ತಾ ಹೋಗ್ತೀನಿ.
ಭಸ್ತ್ರಿಕಾ ಪ್ರಾಣಾಯಾಮ. ಭಸ್ತ್ರಿಕಾ ಪ್ರಾಣಾಯಾಮನ ಯಾವ ರೀತಿ ಅಭ್ಯಾಸ ಮಾಡ್ತಾ ಹೋಗಬೇಕು ಅನ್ನೋದಾದರೆ, ಎರಡೂ ಕೈಯಲ್ಲಿ ಧ್ಯಾನ ಮುದ್ರೆ ಅಥವಾ ಚಿನ್ಮುದ್ರೆ ಅಥವಾ ಜ್ಞಾನ ಮುದ್ರೆ ಅಂತ ಕರೀತಾರೆ. ಈ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡಬೇಕಾದ್ರೆ ಯಾವುದೇ ಮುದ್ರೆಯಲ್ಲೂ ಸಹ ನಾವು ಮುಂದುವರಿಸ್ತಾ ಹೋಗ್ಬೋದು. ಇವಾಗ ನಾವು ಚಿನ್ಮುದ್ರೆ, ಧ್ಯಾನ ಮುದ್ರೆ ಅಥವಾ ಜ್ಞಾನ ಮುದ್ರೆಯಲ್ಲಿ ಎರಡೂ ಕೈಗಳನ್ನು ತೊಡೆ ಮೇಲೆ ಇಟ್ಕೊಳ್ತಾ ಬೆನ್ನಿನ ಭಾಗ ನೇರ ಇಟ್ಕೊತೀವಿ. ಸುಖಾಸನ ಸ್ಥಿತಿ ಅಥವಾ ಪದ್ಮಾಸನ ಸ್ಥಿತಿ ಅಥವಾ ವಜ್ರಾಸನ ಸ್ಥಿತಿನಲ್ಲಿ ಈ ಒಂದು ಪ್ರಾಣಾಯಾಮವನ್ನು ಮುಂದುವರಿಸ್ತಾ ಹೋಗ್ಬೋದು. ನಾನು ಸುಖಾಸನ ಸ್ಥಿತಿನಲ್ಲೇ ಕುಳಿತಿದ್ದೀನಿ. ನೇರ ಇರಬೇಕು, ಬೆನ್ನಿನ ಭಾಗ ನೇರ ಇರಬೇಕು, ಮೇರುದಂಡ. ನಾವು ಪ್ರಾಣಾಯಾಮವನ್ನು ಮಾಡೋದ್ರಿಂದ ನಮ್ಮ ಮನಸ್ಸಿನ ಶಕ್ತಿಯನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು. ಮನಸ್ಸಿನ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳೋದ್ರ ಜೊತೆಗೆ ನಮ್ಮ ಒಳಗಡೆ ಏಕಾಗ್ರ ಚಿತ್ತವನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು. ಈ ನಿಟ್ಟಿನಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮುಂದುವರಿಸ್ತಾ ಹೋಗೋಣ. ಈಗ ಎರಡೂ ಕಣ್ಣುಗಳನ್ನು ಅಗ್ರವಾಗಿ ಮುಚ್ಚಬೇಕು. ಭಸ್ತ್ರಿಕಾ ಪ್ರಾಣಾಯಾಮನ ಮಾಡಬೇಕಾದ್ರೆ ಎರಡೂ ಕಣ್ಣುಗಳನ್ನು ಅಗ್ರವಾಗಿ ಮುಚ್ಚಿ ಮುಖದಲ್ಲಿ ಮಂದಹಾಸತೆ ಇಟ್ಕೋಬೇಕು. ಮಂದಹಾಸತೆ ಇಟ್ಕೊಂತ ನಾವು ಪ್ರಾಣಾಯಾಮವನ್ನು ಆರಂಭ ಮಾಡಬೇಕು. ಎರಡೂ ಕಣ್ಣುಗಳನ್ನು ಅಗ್ರವಾಗಿ ಮುಚ್ಚಿ ದೀರ್ಘವಾಗಿ ನಿಧಾನವಾಗಿ ಉಸಿರನ್ನು ಒಳಗೆ ತಗೊಂತ ತುಂಬ್ತಾ ಹೋಗ್ಬೇಕು. ನಿಧಾನವಾಗಿ ಎಷ್ಟು ಸಾಧ್ಯ ಅಷ್ಟು ಉಸಿರನ್ನು ತುಂಬ್ತಾ ಹೋಗ್ಬೇಕು ಒಳಗಡೆ. ಪೂರ್ಣ ರೀತಿಯಲ್ಲಿ ಉಸಿರನ್ನು ತುಂಬಿದ್ದೀನಿ. ಒಂದೆರಡು ಸೆಕೆಂಡ್ ಉಸಿರನ್ನು ಹೋಲ್ಡ್ ಮಾಡ್ತೀನಿ ಅಲ್ಲೇ. ನಿಧಾನ ಉಸಿರನ್ನು ಖಾಲಿ ಮಾಡ್ತಾ ಹೋಗ್ತೀನಿ. ಉಸಿರನ್ನು ಪೂರ್ಣ ಖಾಲಿ ಮಾಡಿದ್ದೀನಿ. ಈಗ ಉಸಿರನ್ನು ಖಾಲಿ ಮಾಡಿದ ತಕ್ಷಣ ಉಸಿರು ತಗೋಬಾರ್ದು. ಒಂದೆರಡು ಸೆಕೆಂಡ್ ಅಲ್ಲಿ ಮತ್ತೊಮ್ಮೆ ಹೋಲ್ಡ್ ಮಾಡಬೇಕು. ಮತ್ತೊಮ್ಮೆ ಉಸಿರು ತಗೋ ತುಂಬ್ತಾ ಹೋಗ್ತೀನಿ ನಿಧಾನವಾಗಿ. ಒಂದೆರಡು ಸೆಕೆಂಡ್ ಹೋಲ್ಡ್ ಮಾಡ್ತೀನಿ. ನಿಧಾನವಾಗಿ ಉಸಿರು ಖಾಲಿ ಮಾಡ್ತಾ ಹೋಗ್ತೀನಿ. ಉಸಿರನ್ನು ತುಂಬುವಾಗ ಎಷ್ಟು ಹೊತ್ತು ಎಷ್ಟು ಸಮಯವನ್ನು ಕೊಟ್ಟು ನಾವು ಉಸಿರನ್ನು ತುಂಬ್ತೀವೋ ಅದಕ್ಕಿಂತ ಹೆಚ್ಚಿನ ಸಮಯವನ್ನು ಕೊಟ್ಟು ಉಸಿರನ್ನು ಖಾಲಿ ಮಾಡ್ತಾ ಹೋಗಬೇಕು. ಇದು ಭಸ್ತ್ರಿಕಾ ಪ್ರಾಣಾಯಾಮದ ನಿಯಮ. ತುಂಬ ಸುಲಭ ಇದೆ, ಅಷ್ಟೇ ಲಾಭದಾಯಕ ಪ್ರಾಣಾಯಾಮ ಇದು ಭಸ್ತ್ರಿಕಾ ಪ್ರಾಣಾಯಾಮ. ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಮೂರು ವಿಧಾನ ಇರುತ್ತೆ: ಸಾಮಾನ್ಯ, ಮಧ್ಯಮ, ತೀವ್ರ ಸ್ಥಿತಿ. ನಾವು ಈಗ ನಾನೀಗ ಸಾಮಾನ್ಯ ಸ್ಥಿತಿನಲ್ಲೇ ಮುಂದುವರಿಸ್ತಿದ್ದೆ. ಈ ಒಂದು ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮಾಡೋದ್ರಿಂದ, ಅಭ್ಯಾಸ ಮಾಡೋದ್ರಿಂದ ಪ್ರತಿನಿತ್ಯ ಐದರಿಂದ ಹತ್ತು ನಿಮಿಷ, ಹದಿನೈದು ನಿಮಿಷಗಳ ಕಾಲ ಈ ರೀತಿ ಅಭ್ಯಾಸ ಮಾಡೋದ್ರಿಂದ ನಿಧಾನವಾಗಿ ಉಸಿರನ್ನು ತುಂಬ್ತಾ ಹೋಗ್ತೀವಿ. ಒಂದೆರಡು ಸೆಕೆಂಡ್ ಹೋಲ್ಡ್ ಮಾಡ್ತೀವಿ. ಎಷ್ಟು ನಿಧಾನವಾಗಿ ಉಸಿರನ್ನು ತುಂಬಿರ್ತೀವೋ ಅಷ್ಟೇ ನಿಧಾನವಾಗಿ ಉಸಿರನ್ನು ಖಾಲಿ ಮಾಡಿ ಸಹಜ ಸ್ಥಿತಿಗೆ ಬರ್ತಾ ಒಂದೆರಡು ಸೆಕೆಂಡ್ ಮತ್ತೊಮ್ಮೆ ಅಲ್ಲಿ ಹೋಲ್ಡ್ ಮಾಡಿ ಉಸಿರನ್ನು ಮತ್ತೊಮ್ಮೆ ಉಸಿರು ತಗೊಳೋದಕ್ಕೆ ಪ್ರಯತ್ನ ಮಾಡ್ತಾ ಹೋಗಬೇಕು. ಉಸಿರು ತಗೋಬೇಕು, ಪೂರ್ಣ ರೀತಿಲಿ ಉಸಿರನ್ನು ಖಾಲಿ ಮಾಡ್ತಾ ಮುಂದುವರಿಸ್ಬೇಕು, ನಿಧಾನವಾಗಿ ಮುಂದುವರಿಸ್ತಾ ಹೋಗಬೇಕು. ಉಸಿರನ್ನು ತುಂಬುವಾಗ ನಮ್ಮ ಹೃದಯದ ಭಾಗ ಯಾವ ರೀತಿ ಹಿಗ್ಗುತ್ತಾ ಹೋಗುತ್ತೆ ಅನ್ನೋದನ್ನು ಗಮನಿಸ್ತಾ ಹೋಗಬೇಕು. ಬಲೂನ್ಗೆ ನಾವು ಉಸಿರನ್ನು ಗಾಳಿಯನ್ನು ತುಂಬಿದಾಗ ಯಾವ ರೀತಿ ಬಲೂನ್ ದಪ್ಪ ಆಗ್ತಾ ಹೋಗುತ್ತೋ, ಗಾತ್ರ ದಪ್ಪ ಆಗ್ತಾ ಹೋಗುತ್ತೋ, ಅದೇ ರೀತಿ ನಮ್ಮ ಹೃದಯ ಮತ್ತು ನಮ್ಮ ಎದೆಯ ಭಾಗ ಸಂಪೂರ್ಣ ಹಿಗ್ಗುತ್ತಾ ಹೋಗುತ್ತೆ. ಆ ಸ್ಥಿತಿಯನ್ನು ಗಮನಿಸ್ತಾ ಹೋಗಬೇಕು. ತದನಂತರ ಉಸಿರನ್ನು ಖಾಲಿ ಮಾಡುವ ಸಮಯದಲ್ಲೂ ಸಹ ಬಲೂನಲ್ಲಿ ಉಸಿರನ್ನು ಗಾಳಿಯನ್ನು ಹೊರಬಿಟ್ಟಾಗ ಯಾವ ರೀತಿ ಬಲೂನ್ ಕುಗ್ಗುತ್ತೋ ಅದೇ ಸ್ಥಿತಿನಲ್ಲಿ ನಮ್ಮ ಹೃದಯದ ಭಾಗ, ಎದೆಯ ಭಾಗ ಕುಗ್ಗುತ್ತಾ ಹೋಗುತ್ತೆ. ಆ ಸ್ಥಿತಿಯನ್ನು ಗಮನಿಸ್ತಾ ನಿಧಾನವಾಗಿ ಮುಂದುವರಿಸ್ತಾ ಹೋಗಬೇಕು. ಭಸ್ತ್ರಿಕಾ ಪ್ರಾಣಾಯಾಮವನ್ನು ನಾವು ಪ್ರತಿನಿತ್ಯ ಬೆಳಿಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಅಭ್ಯಾಸ ಮಾಡೋದ್ರಿಂದ ನಾವು ನಮ್ಮ ಹೃದಯದ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗೋದು. ಇತ್ತೀಚಿನ ದಿನಗಳಲ್ಲಿ ಹೃದಯ ಸಂಬಂಧಿ ಸಮಸ್ಯೆಗಳು ಹೆಚ್ಚಾಗ್ತಾ ಇರೋದನ್ನು ನಾವು ಗಮನಿಸ್ತಾ ಹೋಗ್ತಾ ಇದ್ದೀವಿ. ಚಿಕ್ಕ ವಯಸ್ಸಿಗರಿಗೂ ಸಹ ಹೃದಯದ ಸಮಸ್ಯೆ ಬಂದು ಹಲವಾರು ಸಾವು ನೋವುಗಳಾಗ್ತಿರೋದನ್ನು ನಾವು ಕಣ್ಮುಂದೆ ಕಾಣ್ತಾ ಇದ್ದೀವಿ. ತುಂಬ ದುರ್ದೈವದ ಸಂಗತಿ ಇದು. ಆದ್ದರಿಂದ ನಿಜವಾಗ್ಲೂ ಸಹ ಭಸ್ತ್ರಿಕಾ ಪ್ರಾಣಾಯಾಮವನ್ನು ನಾವು ಪ್ರತಿನಿತ್ಯ ನಾವು ಮುಂದುವರ್ಸೋದ್ರಿಂದ ಯಾವುದೇ ಹೃದಯ ಸಂಬಂಧಿ ಸಮಸ್ಯೆಗಳು ಬರೋದಿಲ್ಲ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ಸಂಶೋಧನೆಗಳ ಮೂಲಕ ತಿಳಿದು ಬಂದಿರುವ ಸತ್ಯ. ಆದ್ದರಿಂದ ಪ್ರತಿನಿತ್ಯ ಎಲ್ಲ ವಯಸ್ಕರಿಗೂ ಸಹ ಭಸ್ತ್ರಿಕಾ ಪ್ರಾಣಾಯಾಮವನ್ನು ಮುಂದುವರಿಸ್ತಾ ಹೋಗುವುದು. ಇದರಲ್ಲಿ ಸಾಮಾನ್ಯ, ಮಧ್ಯಮ, ತೀವ್ರ ಸ್ಥಿತಿ ಇದ್ದರೂ ಸಹ ತೀವ್ರ ಸ್ಥಿತಿಯನ್ನು ಬಿ ಪಿ ಸಮಸ್ಯೆ ಇರೋರು ಖಂಡಿತ ಮಾಡಬಾರ್ದು. ಮತ್ತು ಹೃದಯ ಸಂಬಂಧಿ ಸಮಸ್ಯೆ ಇರೋರು ತುಂಬ ನಿಧಾನವಾಗಿ ಮುಂದುವರಿಸ್ತಾ ಹೋಗಬೇಕು. ಶಸ್ತ್ರಚಿಕಿತ್ಸೆ ಆಗಿರೋರು ಹೃದಯದಲ್ಲಿ ತುಂಬ ನಿಧಾನವಾಗಿ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಹೃದಯ ಸಂಬಂಧಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗೋದು, I B P ಸಮಸ್ಯೆ, ಲೋ ಬಿ ಪಿ ಸಮಸ್ಯೆ ನಿವಾರಣೆ ಮಾಡ್ತಾ ಹೋಗೋದು. ಬಿ ಪಿ ಸಮಸ್ಯೆ ಇದ್ದರೆ ಏನೆಲ್ಲ ಪ್ರಾಬ್ಲಮ್ಗಳು, ಸಮಸ್ಯೆಗಳು ಉದ್ಭವ ಆಗ್ತವೆ ಅದನ್ನು ನಾನು ನಾವು ದಿನನಿತ್ಯದ ಬದುಕಿನಲ್ಲಿ ನಾವು ಕಂಡು ಕಂಡುಕೊಂಡಿದ್ದೀವಿ. ಆದ್ದರಿಂದ ಬಿ ಪಿ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗೋದು, I B P ಸಮಸ್ಯೆ, ಲೋ ಬಿ ಪಿ ಸಮಸ್ಯೆಯನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಜೊತೆಗೆ ನಮ್ಮ ರಕ್ತದಲ್ಲಿ ಪರಿಶುದ್ಧತೆಯನ್ನು ಕಾಣ್ಬೋದು, ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶವನ್ನು ಹೆಚ್ಚು ಮಾಡ್ಕೋಬೋದು, ಜೊತೆಗೆ ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ವೃದ್ಧಿ ಮಾಡ್ತಾ ಹೋಗ್ಬೋದು. ಇಷ್ಟೆಲ್ಲ ಸಮಸ್ಯೆಗಳು ಈ ಭಸ್ತ್ರಿಕಾ ಪ್ರಾಣಾಯಾಮದಲ್ಲಿ ಇರುತ್ತೆ. ಪ್ರತಿನಿತ್ಯ ಬೆಳಗಿನ ಸಮಯದಲ್ಲಿ, ಸಂಜೆ ಸಮಯದಲ್ಲಿ ಮುಂದುವರಿಸ್ಬೋದು. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ, ಸಂಜೆ ಊಟ ಆದ ನಂತರ ಒಂದು ಐದು ಗಂಟೆ ಗ್ಯಾಪ್ ಇದ್ದರೆ ಒಳ್ಳೆಯದು. ಸಂಜೆ ಸಮಯದಲ್ಲಿ ಈ ಒಂದು ಪ್ರಾಣಾಯಾಮವನ್ನು ಅಭ್ಯಾಸ ಮಾಡ್ತಾ ಹೋಗಿ ಅಂತ ತಿಳಿಸ್ತಾ, ಹೃದಯ ಸಂಬಂಧಿ ಸಮಸ್ಯೆ, ಬಿ ಪಿ ಸಮಸ್ಯೆ, ಜೊತೆಗೆ ನಮ್ಮ ಏನು ರಕ್ತದಲ್ಲಿ ಏನು ಸಮಸ್ಯೆ ಇರುತ್ತೆ ಆ ರಕ್ತದಲ್ಲಿ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಾ ಹೋಗ್ಬೋದು. ಜೊತೆಗೆ ನಮ್ಮ ಮನಸ್ಸಿನ ಏಕಾಗ್ರತೆಯನ್ನು ವೃದ್ಧಿ ಮಾಡ್ತಾ ಹೋಗ್ಬೋದು ಅಂತ ತಿಳಿಸ್ತಾ, ಭಸ್ತ್ರಿಕಾ ಪ್ರಾಣಾಯಾಮದಿಂದ ಪ್ರತಿನಿತ್ಯ ನೀವು ಮುಂದುವರಿಸಿ ಅಂತ ತಿಳಿಸ್ತಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.